ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೂರ್ಣಿಮಾ ಮಂಜುನಾಥ್. ಸೌಂದರ್ಯ ಲಹರಿ ಕಲಿಕೆಗೆ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಸ್ವಾಗತ. ಈ ದಿನ ನಾವು ಶ್ಲೋಕ ನಲವತ್ತ ಒಂದು ಶ್ಲೋಕ ನಲವತ್ತ ಒಂದರಲ್ಲಿ ಮೂಲಾಧಾರ ಚಕ್ರದಲ್ಲಿ ದೇವಿಯ ಧ್ಯಾನ ಹೀಗೆ ಕಲಿತಾ ಬರ್ತೀವಿ. ಈ ಶ್ಲೋಕ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲರಿಗೂ ಗೊತ್ತಿದೆ, ನಲವತ್ತನೇ ಶ್ಲೋಕದಲ್ಲಿ ಮಣಿಪೂರ ಚಕ್ರದಲ್ಲಿ ದೇವಿಯ ಧ್ಯಾನ ಹೀಗೆ ನಾವು ತಿಳ್ಕೊಂಡಿದ್ವಿ. ಈಗ ಸೌಂದರ್ಯ ಲಹರಿಯ ಶ್ಲೋಕ ನಲವತ್ತೊಂದರಲ್ಲಿ ಮೂಲಾಧಾರ ಚಕ್ರದಲ್ಲಿ ದೇವಿಯ ಧ್ಯಾನ. ಈ ಶ್ಲೋಕದಲ್ಲಿ ಪದಗಳು ಹೇಗಿದೆ ಅಂತ ತಿಳ್ಕೊಳ್ಳೋಣ. ತವಾಧಾರೇ ಮೂಲೆ ಸಹ ಸಮಯಯ ಲಾಸ್ಯ ಪರಯ ನವಾತ್ಮಾನಂ ಮನ್ಯೆ ನವರಸ ಮಹಾತಾಂಡವ ನಟಂ ಉಭಾಭ್ಯಾಮೇತಾಭ್ಯಾಮುದಯ ವಿಧಿಮುದ್ದಿಶ್ಯ ದಯಯ ಸನಾಥಾಭ್ಯಾಂ ಜಜ್ಞೆ ಜನಕಜನನೀ ಮಜ್ಜಗದಿದಂ. ಹೀಗೆ ಪದಗಳನ್ನ ನಿಧಾನಕ್ಕೆ ಬಿಡಿಸ್ಕೊಂಡ್ರೆ ಹೇಳೋದಕ್ಕೆ ಈಸಿ ಆಗಾಗತ್ತೆ. ಈ ಪದಗಳ ಅರ್ಥ ಏನಿರ್ಬೋದು ಅಂತ ನೋಡೋಣ. ತವ ಅಂದರೆ ನಿನ್ನ, ದೇವಿಯೇ, ಪೂಜ್ಯಳಾದ ತಾಯಿಯೇ ನಿನ್ನ. ಮೂಲೇ ಆಧಾರೇ ಅಂದರೆ ಮೂಲಾಧಾರ ಚಕ್ರದಲ್ಲಿ. ಲಾಸ್ಯ ಪರಯ ಅಂದರೆ ಲಾಸ್ಯ ನರ್ತನದಲ್ಲಿ. ಸಮಯಯ ಸಮಯ ಎಂಬ ಹೆಸರುಳ್ಳ ನಿನ್ನೊಡನೆ ಸಹ ಅಂದರೆ ಸೇರಿರುವ, ನಿನ್ನೊಡನೆ ಇರುವ. ನವರಸ ಮಹಾತಾಂಡವ ನಟಂ, ನವರಸ ಮಹಾತಾಂಡವ ನಟಂ ಅಂದರೆ ಶೃಂಗಾರ, ವೀರ ಮುಂತಾದ ಒಂಬತ್ತು ರಸಗಳಿಂದ ತುಂಬಿರುವಂತಹ ತಾಂಡವ ನೃತ್ಯವನ್ನು ಅಭಿನಯಿಸುವ. ತವಾತ್ಮಾನಂ ಅಂದರೆ ಈಶ್ವರನನ್ನು, ಮನ್ಯೆ ಧ್ಯಾನಿಸುತ್ತೇನೆ. ಉದಯವಿಧಿ ಮುದ್ದಿಶ್ಯ ಅಂದರೆ ಜಗತ್ತಿನ ಸೃಷ್ಟಿ ಕಾರ್ಯವನ್ನು ಕುರಿತು, ಏತಾಭ್ಯಾಂ ಉಭಾಭ್ಯಾಂ ಅಂದರೆ ಆನಂದ ಭೈರವಿ ಆನಂದ ಭೈರವರ ದಯೆಯ ದಯೆಯಿಂದ, ಜಗತ್ ಅಂದರೆ ಈ ಪ ಪ್ರಪಂಚ, ಸನಾಥಾಭ್ಯಾಂ ಕಾಪಾಡಲ್ಪಟ್ಟಿದ್ದಾಗಿದೆ, ಜನಕ ಜನನೀಮತ್ ಅಂದರೆ ತಂದೆ ತಾಯಿಗಳುಳ್ಳದ್ದಾಗಿ, ಜಜ್ಞೆ ಅಂದರೆ ಆಗಿರುತ್ತದೆ. ಇದರ ಪೂರ್ತಿ ಅರ್ಥ ಹೇಗಿದೆ ನೋಡೋಣ. ದೇವಿಗೆ ಹೇಳ್ತಾ ಇರುವಂತಹದ್ದು, ಪೂಜ್ಯಳಾದ ದೇವಿಯೇ, ಮೂಲಾಧಾರ ಚಕ್ರದಲ್ಲಿ ಲಾಸ್ಯ ನರ್ತನದಲ್ಲಿ ಇರುವಂತಹ ಆಸಕ್ತಳಾಗಿರುವಂತಹ ನಿನ್ನ ಸಮಯ ಎಂಬ ಹೆಸರುಳ್ಳ ದೇವಿಯ ಜೊತೆಯಲ್ಲಿ ಇರುವಂತಹ ಶೃಂಗಾರ ವೀರ ಮುಂತಾದ ಒಂಬತ್ತು ನವರಸಗಳಿಂದ ಅದ್ಭುತವಾದ ತಾಂಡವ ನೃತ್ಯವನ್ನು ಅಭಿನಯಿಸುವ ಆನಂದ ಭೈರವನೆಂಬ ಈಶ್ವರನನ್ನು ನಾನು ಧ್ಯಾನಿಸುತ್ತೇನೆ. ಜಗತ್ತಿನ ಸೃಷ್ಟಿ ಕಾರ್ಯವನ್ನು ಉದ್ದೇಶಿಸಿ ದಯೆಯಿಂದ ಕೂಡಿರುವಂತಹ ಆನಂದ ಭೈರವ ಆನಂದ ಭೈರವಿಯರಿಂದ ಈ ಪ್ರಪಂಚ ಉತ್ಪನ್ನ ಆಗಿರುವುದು. ಈ ಜಗತ್ತಿಗೆ ಆನಂದ ಭೈರವಿ ಆನಂದ ಭೈರವರೇ ಶಿವ ಶಿವೆಯರೇ ಸೃಷ್ಟಿಕರ್ತರಾಗಿದ್ದಾರೆ ಅಂತ ಈ ಶ್ಲೋಕದಲ್ಲಿ ನಾವು ತಿಳ್ಕೊಳ್ತಾ ಬರ್ತೀವಿ. ಈ ಶ್ಲೋಕವನ್ನು ಹೇಳಿದ್ರೆ, ಕೂಡಿಸಿ ಹೇಳಿದ್ರೆ ಹೇಗಿರುತ್ತೆ ನೋಡೋಣ. ತವಾಧಾರೆ ಮೂಲೆ ಸಹ ಸಮಯಯಾ ಲಾಸ್ಯ ಪರಯ ತವಾತ್ಮಾನಂ ಮನ್ಯೆ ನವರಸ ಮಹಾತಾಂಡವನಟಂ ಉಭಾಭ್ಯಾಮೇತಾಭ್ಯಾ ಮುದಯ ವಿಧಿ ಮುದ್ದಿಶ್ಯ ದಯಯ ಸನಾಥಾಭ್ಯಾಂ ಜಗ್ನೆ ಜನಕ ಜನನೀ ಮಜ್ಜಗದಿದಂ. ಹೀಗೆ ಬರುತ್ತೆ.
ಇದರ ಅರ್ಥ ನಾವೀಗಾಗಲೇ ತಿಳಿದ ಹಾಗೆ ಮೂಲಾಧಾರ ಚಕ್ರದಲ್ಲಿ ಸಮಯ ಎಂಬ ರೂಪದಿಂದ ನೃತ್ಯಾಸಕ್ತಳಾದ ದೇವಿಯೊಂದಿಗೆ ಅದ್ಭುತ ತಾಂಡವವನ್ನು ಮಾಡುತ್ತಿರುವಂತಹ ನಟರಾಜನನ್ನು ಧ್ಯಾನಿಸುತ್ತೇನೆ. ಈ ಶ್ಲೋಕದಲ್ಲಿ ಶಿವ ಶಕ್ತಿ ಇಬ್ಬರ ಪ್ರಬಲ ಪ್ರಾತಿನಿಧ್ಯವನ್ನು ನಾವು ಕಾಣಬಹುದು. ಅದು ಮೂಲಾಧಾರ ಚಕ್ರದಲ್ಲಿ. ಶಿವನು ಮೂಲಾಧಾರ ಚಕ್ರದಲ್ಲಿ ತಾಂಡವ ನೃತ್ಯವನ್ನು ಮಾಡಿದರೆ ಪಾರ್ವತಿ ಲಾಸ್ಯ ನೃತ್ಯ ಮಾಡುತ್ತಾ ಶಿವನೊಂದಿಗೆ ಇರುವಳು ಎಂದು ನಾವು ತಿಳ್ಕೊಂಡಿದ್ದೀವಿ. ಈ ಇಬ್ಬರು ದೈವಿಕ ಶಕ್ತಿಗಳ ದಯೆಯಿಂದಲೇ ಇಡೀ ಜಗತ್ತು ಸೃಷ್ಟಿಯಾಗಿದೆ. ಈ ಇಬ್ಬರ ದೈವಿಕ ಶಕ್ತಿಗಳು ಅದರ ದಯೆಯಿಂದ ಸ್ತ್ರೀಯರ ಕೋಮಲ ನರ್ತನಕ್ಕೆ ಲಾಸ್ಯ ಎಂದು, ಪುರುಷರ ಉದ್ಧತ ನರ್ತನಕ್ಕೆ ತಾಂಡವ ಎಂದು ಹೆಸರು. ಶಿವನ ನೃತ್ಯ ತಾಂಡವ ನೃತ್ಯ, ಶಿವೆಯ ನೃತ್ಯ ಲಾಸ್ಯ ನೃತ್ಯ. ಭಸ್ಮವಾಗಿದ್ದ ಬ್ರಹ್ಮಾಂಡ ಶಿವ ಶಿವೆಯರ ಸಮಾಗಮದಿಂದ ಮತ್ತೊಮ್ಮೆ ಮರುಹುಟ್ಟು ಪಡೆದುಕೊಳ್ಳುತ್ತದೆ. ಈ ಜಗತ್ತಿಗೆ ಶಿವ ಶಿವೆಯರೇ ಮಾತಾಪಿತರು ಎಂದು ಕರೆಸಿಕೊಳ್ಳುತ್ತಾರೆ. ಇಲ್ಲಿ ಶಿವ ಶಿವೆಯರು ಒಂದೇ, ಎಂದೆಂದಿಗೂ ಬೇರ್ಪಡಿಸಲಾಗದು ಎಂಬುದನ್ನು ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯ ಮೂವತ್ತಾರರಿಂದ ನಲವತ್ತೆರಡರ ಶ್ಲೋಕಗಳಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಈ ಶ್ಲೋಕವನ್ನು ಮೂರು ಅಥವಾ ಒಂಬತ್ತು ಬಾರಿ ಪಠಿಸಿದರೆ, ಪುನಃ ಪುನಃ ಪಠಿಸಿದರೆ ಶಾರೀರಿಕ ಮಾನಸಿಕ ಶಕ್ತಿ ವೃದ್ಧಿಯಾಗತ್ತೆ, ಕುಂಡಲಿನಿ ಶಕ್ತಿ ಜಾಗೃತಗೊಳ್ಳುತ್ತೆ, ಮನಸ್ಸು ಶಾಂತವಾಗತ್ತೆ ಮತ್ತು ಆತ್ಮಶುದ್ಧಿ ಆಗತ್ತೆ ಅಂತ ನಾವು ಈ ಶ್ಲೋಕದಿಂದ ತಿಳ್ಕೊಳ್ಬಹುದು. ಹೇಗಿತ್ತು ಸೌಂದರ್ಯ ಲಹರಿಯ ನಲವತ್ತೊಂದನೇ ಶ್ಲೋಕ, ಅದರ ಒಂದು ಕಿರು ಪರಿಚಯ ಹೀಗಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದುವರೆಗೂ ನನ್ನ ಈ ಪುಟ್ಟ ಪ್ರಯತ್ನವನ್ನು ಪ್ರೋತ್ಸಾಹಿಸುತ್ತಾ ಮುನ್ನಡೆಸುತ್ತಾ ಬಂದಿರುವಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಮುಂದೆ ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಪ್ರಮುಖವಾಗಿರುತ್ತೆ. ನಿಮ್ಮ ಕಮೆಂಟ್ಸ್ ಮೂಲಕ ಅದನ್ನು ತಿಳಿಸಬಹುದು ಹಾಗೂ ನಿಮ್ಮ ಸಂಬಂಧಿಕರು ಹಾಗೆ ಸ್ನೇಹಿತರೊಡನೆ ಈ ಆಡಿಯೋವನ್ನು ವಿಡಿಯೋವನ್ನು ನೀವು ಹಂಚ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.
ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು.